Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ತಾಲೂಕು ಆಸ್ಪತ್ರೆಗೆ 108 ಆಂಬುಲೆನ್ಸ್ ಅನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾನ್ಯ ಶಾಸಕರು ಇಂದು ನಮ್ಮ ತಾಲೂಕು ಆಸ್ಪತ್ರೆಗೆ 108 ಆಂಬ್ಯುಲೆನ್ಸ್ ಅನ್ನ ಇವತ್ತು ಜನರ ಆರೋಗ್ಯದ ದೃಷ್ಟಿಯಿಂದ, ಜನರಿಗೋಸ್ಕರ, ನಮ್ಮ ಗ್ರಾಮೀಣ ಭಾಗದಲ್ಲಿರುವಂಥ ಆರೋಗ್ಯದ ದೃಷ್ಟಿಯಿಂದ ಇವತ್ತು ನಮಗೆ ಹೊಸ ಆಂಬುಲೆನ್ಸ್ ಅನ್ನ ಇವತ್ತು ಸರ್ಕಾರದಿಂದ ಮಂಜೂರು ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೆ ಸ್ವಾಗತವನ್ನು ಹೇಳ್ತೇನೆ. ಇನ್ನೊಬ್ರು ಬರ್ರಿ.
ಆರೋಗ್ಯ ಸಮಿತಿ ಅವ್ರದ್ದು ಏನಾಯ್ತು?
ನೀವು ಅಲ್ಲಿ
ಹಿಂದೆ ಹುಡುಗರು ಮುಂದೆ ಬರ್ರಿ, ನಾವು ಇಲ್ಲಿ ಹಿಂದೆ ನಿಂತೀವಿ. ಆರೋಗ್ಯ ಸಮಿತಿ ಮಾಡ್ರಿ, ನೀವು ಮಾಡ್ರಿ, ನಾವೆಲ್ಲ ಹಿಂದದೀವಿ.
ಈ ಕಡೆ ನೋಡು.
108 ಒಂದು ಆಂಬುಲೆನ್ಸಿನ ಒಂದು ಚಾಲನೆಯನ್ನು ಇವತ್ತು ನಮ್ಮ ಶಿರಹಟ್ಟಿ ಜನತೆಗೆ ಅನುಕೂಲತೆಯಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ 108 ಜಿಲ್ಲಾ ನಮ್ಮ 108 ಏನು ಆಂಬುಲೆನ್ಸಿನ ಸೇವೆಯ ಅಧಿಕಾರಿಗಳಂತ ಶ್ರೀನಿವಾಸ್ ಅವರು, ಅದೇ ಥರ ಇಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಆರೋಗ್ಯ ಸಮಿತಿಯ ಸದಸ್ಯರುಗಳೇ, ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳೇ ಹಾಗೂ ಎಲ್ಲ ನಮ್ಮ ಗುರು ಹಿರಿಯರೇ ಮತ್ತು ಯುವಕ ಮಿತ್ರರೇ, ಪತ್ರಕರ್ತ ಮಿತ್ರರು, ತಮಗೆಲ್ಲರಿಗೂ ಸಹಿತ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ ಇವತ್ತು 100
ಒಬ್ರು ಯಾರು ಮನಗಸನನ್ರಿ? ಚೆಕ್ ಮಾಡಲ್ಲ ಅವರು.
ಹಾಗೆಲ್ಲ ಕಾಯ್ ತೊಗೊಂಡ್ಯಾರ.
ಸರ್ ದೇವ್ ಸರ್ ಹೇಳ್ರಿ.
ಹೊರಗೆ ತೆಗಿತಾರೆ. ಹೊರಗೆ.